ಯವ್ವ ನನ್ನ ಮಗಳ ಚಕೋರಿ, ಚಕೋರಿ, ಯವ್ವ ನನ್ನ ಮಗಳ ಚಕೋರಿ, ಎಲ್ಲಿ ಹಾಳಾಗ ಹೋತಂತನ್ರಿ ಇದು ಹುಚ್ಚ ಹುಡುಗಿ. ಅಲ್ಲಿ ಏನಾರ ಸಂಧಿ ಹಿಡಿದು ಮಂದಿ ಕುಂತೈತೇನ್ರಿ? ಚಕೋರಿ, ಯವ್ವ ನನ್ನ ಮಗಳ ಚಕೋರಿ.
ಯಪ್ಪ, ಇಲ್ಲೇ ಅದಿನೋ ಯಪ್ಪ.
ಯಾಕ ಕುಂತೀವೋ ನಿನ್ನ ಅವನ ಕಲ್ಲು ಪಡಿಯಾಗ? ಏನಿದು ಈಡ್ಗಲ್ಲ ಪಡಿ ಒಡೆದು ಧೂಳು ಸಿಡ್ದೈತ್ಲ ಇಲ್ಲಿ?
ಯಪ್ಪ, ಅದು ದೇವ್ಗಳಿ ಸುಂಟ್ರಗಳಿ ಓಟು ಯಪ್ಪ.
ನಿಂದ್ರಸೋ ನಿಮ್ಮ ಅವನ ನಿನ್ನ ಗಾಳಿ ಪಟ. ಹತ್ತಿ ಹಂಗ ಈ ಮಗನ ಕೈ ಹಿಡ್ದ ಹಾರಾಡೈತಿ ನಿನ್ನ ಕೂದಲು ಜಟ. ನೀ ಹಿಂಗ ನನ್ನ ಕಣ್ಣಾಗ ಮಣ್ಣು ಒಗದ ತಿರುಗಾಡಿದ್ರ ಒಂದ್ ದಿನ ಸೇರಿಸ್ತನು ಮರಿ ಮಠ. ಸರಳ ಬಿಡ್ತೋ ಇಲ್ಲ ನಿನ್ನ ಚಟ.
ತಡೀರಿ ತಿಪ್ಪ ಅವರ.
ನೀ ಯಾವ್ಲಿ ನನಗ ತಿಪ್ಪ ಅಂತಿ? ತಿಪ್ಪ ಅಂದ್ರ ಮಗನ ಎಪ್ಪ ಅನ್ನೋಂಗ ಹಾಕಿನಿ. ಬೇಕು ಪಾಳ್ ಬೇಕುಪ್ಪ. ನಾ ಅಂದ್ರೆ ಏನಂತಿದ್ಯೋ ಆ ಅಂತ ನಾ ಅಂದ್ರೆ ಏನಂತಿದಿ? ನನ್ನ ಮಗಳ ಕೈ ಹಿಡದಿಲ್ಲ ಹಾದ್ಯಾಗ ಇಟ್ಟು ಮಂದ್ಯಾಗ ನಿತ್ತ ಹಾರಾಡ್ಕೋತ ಕುಣ್ದಾಡಕತ್ತಿ.
ಯಪ್ಪ, ಅವ ನಿಂದ್ರಿಸಿಲ್ವ ಯಪ್ಪ ಅವ ನನ್ನ?
ಮತ್ತೇನ್ ಕಡಕನ ಬಂದ್ ಹಿಡ್ಕೊಂಡ ನಾ ನಿನ್ನ ಅವನೇ ಥೋ ನಿನ್ನ ಕಳ್ಳಿ ಸಾಲ್ಯಾಗ ಹುಟ್ಟಿದಾಕಿನ. ಎಲ್ಲೈತ್ ನಿನ್ ಗಡಿಗೆ?
ಯಪ್ಪ, ಅದು ಕೈ ಜರ್ಬಿದ್ದು ಹೊಡಿತ ಯಪ್ಪ.
ಯಪ್ಪ, ಗಡಿಗಿ ಜ್ವಾಕಿ ತಂಗಿ, ಆ ಬ್ರಹ್ಮ ಕೊಟ್ಟಾನ ಅದರ
ತಳ ಜಾಕಿ ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ, ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ, ಬ್ರಹ್ಮ ಕೊಟ್ಟ ಗಡಿಗೆ ತಂಗಿ, ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ, ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ.
ಆ ಮಗ ಕೈ ಜಾರಿ ಬಿದ್ದು ಒಡೆದಿಲ್ಲೋ ನಿನ್ನ ಅವನ. ಆ ಮಗನ ಕೈಯಾಗ ಸಿಕ್ಕ ಒಡೆದೈತೆ. ಲೇ ಮಗನ, ಇನ್ನೊಮ್ಮೆ ಏನಾರ ನನ್ನ ಮಗಳ ತಂಟೆಕ್ ಬಂದ್ರ ಮಗನ ನಿನ್ನ ಕೆಡಿ.
ಒದಿತು ನನ್ ಬ್ಯಾಡು ಮಾವ.
ಮಾಮ ಅಂದ್ರ ನನಗೆ ತೆಲಿಗೆ ಇರ್ತೈತಿ ಲೇ ಕಾವ. ಏ ಮಗನ, ನಾ ಅಂದ್ರ ಏನಂತ ತಿಳಿದಿವ? ಈ ಊರಾಗ ಈ ತಿಪ್ಪ ಹಾದಿ ಹಿಡ್ದು ಹೊಂಟಂದ್ರ ಹಾದ್ಯಾಗಿನ ನಾಯಿ ಬೀದ್ಯಾಗಿನ ನಾಯಿ ಸದ್ಯ ಗುಂಡು ಬಾಲ ಹಾಕೊಂಡ ಸಲಾಮ್ ಹೊಡಿತಾವ ಸಲಾಮ. ಅಂತಾದ್ರಾಗ ನಿಂದೈತೆ.
ಏ ಹುಡುಗ, ನೀ ಏನ್ರ ನಮ್ಮ ಅಪ್ಪನ್ ತಿಳ್ಕೊಂಡ್ ತಿಳ್ಕೊ ಮಗನ. ನಿನ್ನ ಐತಲ್ಲ ನಮ್ಮ ಅಪ್ಪನ ಕೈಗೈತಲ್ಲ ಕೊಡಿ, ಅದನ್ನ ತಗೊಂಡ ಹಾಕತಾನ ಮತ್ತ.
ಆ ಸರಿಯಾಗಿ ತಿಳಿಸಿ ಹೇಳುವ ಮಗಳ, ನನ್ನ ಡಿಗ್ರಿ ಎಟ್ಟೈತಿ ಊರಾಗ ಅಂತೇಳಿ.
ಲೇ ಚಂದ್ರ, ನಮ್ಮ ಅಪ್ಪನ ಡಿಗ್ರಿ ಹೇಳ್ತೀನಿ ಕೇಳಿಲಿ.
ಹೇಳ ಹೇಳ.
ಬೆಟಗೆರೆ ವಕೀಲ ಆಗಿ, ಬೇಲೂರ ಜೈಲು ಸೇರಿ, ಹುಬ್ಳ್ಯಾಗ ಕಡ್ಲಿ ಮಾರು ಹುಡುಗಿರ ಲಗ್ನ ಆಗಿ, ನಾನು ಇಳಿಸಿ ಈ ಊರಾಗ ವಜ್ರಗಡ್ದನ್ ಗೊತ್ತನ?
ಹ್ಮ್ ಹ್ಮ್
ಅವನ ಕೈಯಾಗ ಕಾರ್ಕೊರಿ ಮಾಡತಾನ ನಮ್ಮ ಅಪ್ಪ.
ಗೊತ್ತು ಗೊತ್ತು ಬಿಡು. ನಿಮ್ಮ ಅಪ್ಪ ನಿನಗೇನು ಕಲಿಸ್ಯಾನ ಸಾಲಿ?
ಅದ ನಮ್ಮ ಅಪ್ಪನ ಕೇಳಿ ಆತನ.
ಹೇಳಲೇ ಮಾವ.
ಏ ಬಾಯ್ಲೇ ಏ.
ಗುರುವೇ ಶಂಭುಲಿಂಗ, ಬರ್ಕೊಲೆ ನಿನ್ ಎದೆಯಾಗ ಮುಡುವಂಗ. ಲೇ ಚಂದ್ರ,
ಹೇಳು ಮಾವ.
ಲೇ ಚಂದ್ರಿ ಮಗಳ ಚಂದ್ರ,
ಹೇಳು.
ಬಾಲೊಡಿಗೆ ಹೋಗ್ಯ ಬೌದ್ಧರ ಮಗಳಾಗಂತಂದ್ರ ಮಾವನ ಊರಿಗೆ ಹೋಗಿ ಮೂರನೇ ತಕ್ಕ ಕಲಿತನಂತೇಳಿ ಅತ್ತಿ ಊರಿಗೆ ಹೋಗಿ ಕತ್ತಿ ಕಾದ ಮನಿಗೆ ಬಂದ್ಲ.
ಹಾ.
ಆ ಸಂಜಾಗ ಆರನೇ ತಕ್ಕ ಕಲಿಸಿ ಮುಂದ ಮಾಲ್ಕಿ ಪರೀಕ್ಷೆಗೆ ನರ್ಸ್ ಬಾಯಿ ಮಾಡ್ಬೇಕಂತೇಳಿ ನಾ ಅಕಲ್ ಹಾಕೊಂಡ್ ಕುಂತ್ರ ಕೊಟ್ನಳ್ಳಿ ಮೀಸಿ ಮಾವನ ಸಲಿಗಿ ಮಾಡಿ ಜಟ್ಟಾಪನ ಕೂಡ ಕಟ್ಟಿ ಹಾಕಿಸ್ಕೊಂಡ ಅಂತೋಣಿಗೆ ಜಂತ್ರ ಕಟ್ಟಿ ಮನಿಗೆ ಬಂದಾಳ. ಮಂಗಳೂರಿಗೆ ಹೋಗಿ ದೊಡ್ಡ ಸಂಬಳದವನ್ ಲಗ್ನ ಹಾಕನಂತೇಳಿ ಆ ಜಿಪ್ಪುಡ್ ಪುಂಡ್ಲಿಕ್ ಅದಾನಲ್ಲ, ಪುಂಡ್ಲಿಕ್ಕನ ಜೋಡ ಕರಿ ಮನಿ ಇಲ್ಲದ ಸಿನಿಮಾಕ್ ಹೋಗಿ ಹಂಗ ಬಂದಾಳ. ಅದಕ್ಕೀಗ ಹಚ್ಚಿ ನೋಡ್ರಿ MA degree ಅಂದ್ರೆ ಎಮ್ಮಿ ಕಾಯಕ ಹಲ್ಯ ಹಲ್ಯ.
ಏನ್ ನಾವು ಪಿಗ್ಜಲ್ಲಿ ಕಂಟ ಹುಡ್ದವನ ಎದಕ್ಕ ನಿಂದ ನನ್ನ ಮರ್ಯಾದೆ ಕೇಳ್ತಿ? ಏನದ ನೀ ಮಾತಾಡಕತ್ತಿದ್ದ?
ಯಾಕೆ ವಾ ಮಗಳ ತ್ರಾಸ ಆತೇನ? ತ್ರಾಸ ಆದ್ರ ಮೊದಲಿ ಕ್ರಾಸ್ ಬಿಟ್ಟು ನಡಿಯುವ ನಿನ್ನ ಅವನು ನಡಿ.
ಎಲ್ಲಾ ತಿಪ್ಪ ಮಾಡಿ ಹೋದಲ್ಲಿ ನನ್ನ ಮಾರಿ ಸಪ್ಪ. ಮುಂದೆ ಮಾಡ್ತಾನೆ ಮಗನ ನಿನ್ನ ಬಾಯಿ ಗಪ್ಪ.
ಊರ ಹೊರಗಿನ ಹಳ್ಳ.